ನೂತನವಾಗಿ ನೇಮಕಗೊಂಡ ಶಿಕ್ಷಕರಿಗೆ ಸ್ವಾಗತ ಸಮಾರಂಭ. 2023ನೇ ಸಾಲಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಪಾಸ್ ಮಾಡಿ ನೇಮಕಗೊಂಡ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ದೋಟಿಹಾಳದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸನ್ಮಾನಿಸಿ ಸ್ವಾಗತಿಸಲಾಯಿತು. ನೇಮಕಾತಿಗೊಂಡ ಆದೇಶ ಪ್ರತಿಯೊಂದಿಗೆ ಕರ್ತವ್ಯಕ್ಕೆ ಹಾಜರಾದ ಶಿಕ್ಷಕರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಶಾಲೆಯ ಮುಖ್ಯ ಗುರುಗಳಾದ ಸಿದ್ದರಾಮಪ್ಪ ಅಮರಾವತಿ ನೂತನವಾಗಿ ನೇಮಕಗೊಂಡಿರುವ ಶಿಕ್ಷಕರನ್ನ ಕುರಿತು, ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರ ವೃತ್ತಿ. ಬೇರೆ ಯಾವ ಕೆಲಸದಲ್ಲಿಯೂ ಕೂಡ ಇಷ್ಟೊಂದು ಖುಷಿ ನೆಮ್ಮದಿ ಸಿಗುವುದಿಲ್ಲ. ಒಂದು ಮಗುವನ್ನ ಸಮಾಜದ ಉತ್ತಮ ಪ್ರಜೆಯನ್ನಾಗಿ ಮಾಡುವ ಜವಾಬ್ದಾರಿ ಶಿಕ್ಷಕನ ಮೇಲಿದೆ. ಹಾಗಾಗಿ ಇದೊಂದು ಪವಿತ್ರವಾದ ಕೆಲಸವಾಗಿದ್ದು, ನೂತನವಾಗಿ ಹಾಜರಾದ ಎಲ್ಲ ಶಿಕ್ಷಕರು ಆದರ್ಶಪ್ರಾಯವಾಗಿ ಕೆಲಸ ಮಾಡಿ ಉತ್ತಮ ಹೆಸರನ್ನ ಗಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಎಂದು ತಿಳಿಸಿದರು. ಕರ್ತವ್ಯಕ್ಕೆ ಹಾಜರಾದ ದುರ್ದಾನ್ ನಾಜನೀನ್, ಸುಮಾ, ಶೈನ್ ಕೌಸರ್, ಸವಿತಾ ಮುರಾಳ್, ವಿದ್ಯಾಶ್ರೀ ಅರ್ಕಸಾಲಿ, ಪೀರಾಂಬಿ ನದಾಫ್, ಶ್ವೇತಾ ಜಿಪಿಟಿ ಶಿಕ್ಷಕರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ಪರಸಪ್ಪ ಸರೂರ್ ಸೇರಿದಂತೆ ಎಲ್ಲ ಸದಸ್ಯರು, ಶಾಲೆಯ ಸಿಬ್ಬಂದಿ ಈ ಸಮಯದಲ್ಲಿ ಹಾಜರಿದ್ದರು. ವರದಿಗಾರ ವಿಶ್ವನಾಥ್ ಬಡಿಗೇರ್, KishkindhaTv, ಕುಷ್ಟಗಿ.